ಎಲ್ಲರಿಗೂ ನಮಸ್ಕಾರ. ಈ ಒಂದು ಚಾನಲಲ್ಲಿ ಕಮೆಂಟ್ಸ್ಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಯಾರ್ಯಾರು ಕಮೆಂಟ್ಸ್ ಮಾಡಿದ್ದೀರಾ ಅವರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಇವತ್ತು ನಾವು ಒಂಬತ್ತನೇ ತರಗತಿಯ ವಚನಗಳು, ಈ ವಚನಗಳನ್ನು ಬರೆದ ಕವಿ ಜೇಡರ ದಾಸಿಮಯ್ಯ. ಮೊದಲನೇದಾಗಿ, ಬಿಟ್ಟ ಸ್ಥಳ ತುಂಬಿರಿ, ಕರಿಯ ನಿತ್ತಡೆ ಒಲ್ಲೆ ಡ್ಯಾಶ್ ಒಲ್ಲೆ ಸಿರಿಯ ನಿತ್ತಡೆ, ಬುರುಡ ಭಕ್ತರ ಕಡೆಗೀಲು ಕಾಣ ರಾಮನಾಥ ನುಡಿಗಣವೇ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ, ಬರುಸಟಗನ ಭಕ್ತಿ ದಿಟವೆಂದು ನಂಬಲು ಬೇಡ. ಸೊ ನಮ್ಮ ಕವಿಗಳು ಎಷ್ಟು ಚೆನ್ನಾಗಿ ಒಂದು ಕವಿತೆಗಳನ್ನು ಪದ್ಯಗಳನ್ನು ಬರೀತಾ ಇದ್ರು ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತೆ. ಸೊ ನಿಮ್ಮ ನಿಮಗೆ ಈ ಒಂದು ಅರ್ಥ ಆಗಿದ್ದರೆ ಅದರ ಬಗ್ಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮವೇನು? ರಾಮನಾಥ ಎನ್ನುವುದು ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮವಾಗಿದೆ. ಬಂಡಿಗೆ ಆಧಾರ ಯಾವುದು? ಕಡೆಗೀಲು ಬಂಡಿಗೆ ಆಧಾರವಾಗಿದೆ. ಒಡಲೆಂಬ ಬಂಡಿಗೆ ಯಾವುದು ಕಡೆಗೀಲು? ಒಡಲೆಂಬ ಬಂಡಿಗೆ ಬುರುಡ ಭಕ್ತರ ನುಡಿಗಣವೇ ಕಡೆಗೀಲು. ಯಾರ ಭಕ್ತಿಯನ್ನು ನಿಜವೆಂದು ನಂಬಬಾರದು? ಬರುಸಟಗನ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಎರಡು ಮೂರು ವಾಕ್ಯ. ಭಗವಂತನು ಮಾನವನ ಶರೀರದೊಳಗೆ ಆತ್ಮವನ್ನು ಯಾವ ರೀತಿ ಬೆರೆಸಿದ್ದಾನೆ? ನಮ್ಮ ಒಳಗೆ ದೇವರು ಆತ್ಮವನ್ನು ಇಟ್ಟಿದ್ದಾನೆ, ಅದು ಯಾವ ರೀತಿ ಅಂತ. ಮರದ ಒಳಭಾಗದಲ್ಲಿ ಜಡವಾದ ಅಗ್ನಿಯನ್ನು ಉರಿಯದಂತೆ, ಅಂದರೆ ಮರದ ಒಳಗಡೆ ಅಗ್ನಿ ಬೆಂಕಿಯನ್ನು ಉರಿಯದಂತೆ ಇಟ್ಟಿದ್ದಾನೆ. ಹಾಲಿನಲ್ಲಿ ತುಪ್ಪದ ಪರಿಮಳ ತೋರದಂತೆ, ಹಾಲಿನಲ್ಲಿ ತುಪ್ಪದ ಒಂದು ಘಮ ಘಮ ಅದು ಇರದಂತೆ ಅವನು ಇಟ್ಟಿದ್ದಾನೆ. ಮಾನವನ ಶರೀರದಲ್ಲಿ ಯಾರಿಗೂ ಕಾಣದ ಹಾಗೆ ಆತ್ಮವನ್ನು ಇರಿಸಿದ್ದಾನೆ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ನಮಗೆ ಕಾಣದಂತೆ ಆತ್ಮವನ್ನು ಅವನು ದೇವರು ಇರಿಸಿದ್ದಾನೆ. ಹೀಗೆ ಭಗವಂತನು ಬಗೆ ಬಗೆಯಲ್ಲಿ ನಾನಾ ಶಕ್ತಿಗಳನ್ನು ಒಂದುಗೂಡಿಸಿದ್ದಾನೆ. ನೋಡಿ, ಕವಿ ಎಷ್ಟು ಚೆನ್ನಾಗಿ ಈ ಒಂದು ಸೆಂಟೆನ್ಸನ್ನು ಹೇಳಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಶರೀರದಲ್ಲಿ ಆತ್ಮ ಯಾವ ರೀತಿಯಾಗಿ ಅವನು ಇಟ್ಟಿದ್ದಾನೆ ಅಂತ.
ಕವಿ ಇಟ್ಟಿಲ್ಲ, ದೇವರು ನಮ್ಮ ಶರೀರದೊಳಗೆ ಆತ್ಮವನ್ನು ಇಟ್ಟಿದ್ದಾನೆ. ಬಟ್ ನಮಗೆ ಅದು ಕಾಣಿಸಲ್ಲ, ಆತ್ಮ ನಮಗೆ ಕಾಣಿಸಲ್ಲ. ಕಡುದರ್ಪವೇರಿದ ಒಡಲು ಎಂದರೇನು? ಅದನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ತಾನು ಯಾರಿಗೂ ಕಡಿಮೆ ಇಲ್ಲವೆಂಬ ಅಹಂಕಾರದಿಂದ ಕೂಡಿದ ಮನುಷ್ಯನನ್ನ ಕಡುದರ್ಪವೇರಿದ ಒಡಲು ಎನ್ನಲಾಗುತ್ತದೆ. ಅಂದರೆ ಯಾವ ಮನುಷ್ಯನಿಗೆ ಅಹಂಕಾರ ಅಂದರೆ ಅಹಂಕಾರ, ತಾನು ಯಾರಿಗೂ ಕಡಿಮೆ ಇಲ್ಲವೆಂದು, ಯಾರಿಗೆ ಅಹಂಕಾರ ಜಾಸ್ತಿ ಇರುತ್ತೆ, ಅಹಂಕಾರದ ಕೂಡಿದ ಮನುಷ್ಯನನ್ನು ಕಡುದರ್ಪವೇರಿದ ಒಡಲು ಅಂತ ಕರಿತೀವಿ. ಅದನ್ನು ಕಡಾಣಿ ಇಲ್ಲದ ಗಾಡಿಗೆ ಹೋಲಿಸಲಾಗಿದೆ. ನೀವು ಗಾಡಿಯಲ್ಲಿ ನೋಡ್ತೀರಲ್ವ, ನಾರ್ಮಲಾಗಿ ನಾವು ಕಾರು, ಸೈಕಲ್, ಅದರಲ್ಲಿ ಗಾಳಿ, ವಿತೌಟ್ ಗಾಳಿ ಇಲ್ಲಾಂದರೆ ಯಾವ ರೀತಿಯಾಗಿ ಗಾಡಿ ಮುಂದಕ್ಕೆ ಚಲಿಸಲ್ಲ, ಅದೇ ರೀತಿಯಾಗಿ ಕಡಾಣಿ ಇಲ್ಲದ ಗಾಡಿ ಮಗುಚಿ ಬೀಳುತ್ತದೆ. ಕಡಾಣಿ ಇಲ್ಲ ಅಂದರೆ ಇವಾಗ ಗಾಳಿ ಗಾಳಿ ಇಲ್ಲ ಅಂದರೆ ಇದರಲ್ಲಿ ಟ್ಯೂಬಲ್ಲಿ ಏನಾಗುತ್ತೆ, ಅದು ಬೀಳುತ್ತೆ, ಹೋಗಲ್ಲ, ಮುಂದೆ ಹೋಗಲ್ಲ ಅಂತ. ಹಾಗೆ ಅಹಂಕಾರಿಯಾದವನು ಬೀಳುತ್ತಾನೆ ಎಂದು ಸೂಚಿಸಲಾಗುತ್ತೆ. ಅದೇ ರೀತಿಯಾಗಿ ಯಾರಿಗೆ ಜಾಸ್ತಿ ಅಹಂಕಾರ ಇರುತ್ತೆ, ಗರ್ವ ಇರುತ್ತೆ, ಅಂಥವರು ಒಂದಲ್ಲ ಒಂದು ದಿವಸ ಕೆಳಗಡೆ ಬೀಳ್ತಾರೆ. ಜೇಡರ ದಾಸಿಮಯ್ಯನು ಭಗವಂತನ ಯಾವ ಭೇದಕ್ಕೆ ಬೆರಗಾಗಿದ್ದಾನೆ? ಜೇಡರ ದಾಸಿಮಯ್ಯ ಭಗವಂತನ ಒಂದು ಯಾವ ಭೇದಕ್ಕೆ ಬೆರಗಾಗಿದ್ದಾನೆ ನೋಡೋಣ. ಜೇಡರ ದಾಸಿಮಯ್ಯನು ಭಗವಂತನು ಮರದೊಳಗೆ ಗುಪ್ತವಾದ ಬೆಂಕಿಯನ್ನು ಹುರಿಯದ ಹಾಗೆ ಇರಿಸಿದ್ದಾನೆ ಅಲ್ವಾ. ಬೆಂಕಿಗೆ ಮರಕ್ಕೆ ಒಂದು ಸ್ವಲ್ಪ ಬೆಂಕಿ ಕಡ್ಡಿ ಗೀರಿದ್ರೇ ಮರ ಹತ್ಕೊಂಡು ಉರಿಯುತ್ತೆ. ಸೊ ಅಂಥದ್ರಲ್ಲಿ ಕವಿ ಹೇಳ್ತಿದ್ದಾನೆ, ಮರದ ಒಳಗಡೆ ಅವನು ದೇವರು ಏನು ಮಾಡಿದ್ದಾನೆ, ಬೆಂಕಿಯನ್ನು ಇರಿಸಿದ್ದಾನೆ. ನೊರೆಯ ಹಾಲಿನಲ್ಲಿ ತುಪ್ಪವನ್ನು ನಾವು ಆಲ್ರೆಡಿ ಅದು ಲಾಸ್ಟ್ ಇದರಲ್ಲಿ ಓದಿದ್ವಿ. ಸೊ ನೆಕ್ಸ್ಟ್ ನಾವು ಮೂವ್ ಆಗೋಣ. ಸಂದರ್ಭದಲ್ಲಿ ವಿವರಿಸಿ. ದೃಢಭಕ್ತರ ನುಡಿಗಣವೇ ಕಡಗೀಲು ಕಾಣ ರಾಮನಾಥ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರ ವಚನಗಳಿಂದ ಈ ಸಾಲನ್ನು ಆರಿಸಲಾಗಿದೆ. ಈ ಮಾತನ್ನ ಸರಿಯದು ವಚನಕಾರರು ಆಗಬೇಕು, ರಚನಾಕಾರರು ಇದೆ, ಸಾರಿ. ಏನಿದರ ಅರ್ಥ ಅಂದರೆ ಗಾಳಿಯು ಬೀಳದಂತೆ ಇರಲು ಕಡಾಣಿ ಇರಬೇಕು. ಲಾಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡೋ ಥರ ಇದೆ ಇದು. ಗಾಡಿಗೆ ಕಡಾಣಿಯ ಆಧಾರ. ಅಹಂಕಾರದಿಂದ ಕೊಬ್ಬಿದ ಮನುಷ್ಯನ ಉರುಳದಂತೆ ತಡೆಯಲು ಶಿವಚರಣಗಳ ವಚನಗಳು ಕಡಾಣಿ ಎಂದಿದ್ದಾರೆ. ಅಂದರೆ ದೊಡ್ಡವರ ಮಾತುಗಳನ್ನು ಕೇಳಬೇಕು ಅಂತವರು ಅಹಂಕಾರ ತುಂಬಿದವರು ಅಥವಾ ಶಿವಚರಣರ ವಚನಗಳನ್ನು ಕೇಳಬೇಕು. ಅದಕ್ಕೋಸ್ಕರ ಶಿವಶರಣರು ವಚನಗಳನ್ನು ಬರೆದಿದ್ದಾರೆ.
ಎರಡನೆಯದು, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯಿತು. ಮಠದ ಒಳಗಿರೋ ಬೆಕ್ಕು ಇಲಿಯನ್ನು ನೋಡಿ ಹಿಡಿಯಕ್ಕೆ ಓಡೋಗುತ್ತೆ. ಏನಿದರ ಅರ್ಥ? ಈ ವಾಕ್ಯವನ್ನ ಜೇಡರ ದಾಸಿಮಯ್ಯ ಅವರ ವಚನಗಳಿಂದ ಆರಿಸಲಾಗಿದೆ. ಈ ಮಾತನ್ನ ವಚನಕಾರರು ಹೇಳಿದ್ದಾರೆ. ಸುಳ್ಳು ಭಕ್ತ ಮಹಾಭಕ್ತನಂತೆ ನಟಿಸುತ್ತಾನೆ, ಅವನ ಕಪಟವನ್ನು ಭಕ್ತಿಯನ್ನು ನಂಬಬಾರದು. ಅಂದರೆ ಯಾರು ದೇವರ ಮೇಲೆ ಭಕ್ತಿ ಇಲ್ಲದೆ ಸುಮ್ಮನೆ ನಾಟಕ ಮಾಡ್ತಾರೆ, ದುಡ್ಡುಗೋಸ್ಕರ ನಾಟ ನಾಟಕ ಮಾಡ್ತಾರೆ, ಅವರನ್ನು ನಂಬಾರ್ದು. ಅದನ್ನು ಕವಿ ಯಾರು ಯಾವುದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂದರೆ, ಮಠದೊಳಗಿರುವ ಬೆಕ್ಕು, ಮಠದಲ್ಲಿ ಕಾಯುವಂಥ ಒಂದು ಬೆಕ್ಕು ಅದರ ಮೇಲೆ ಇದು ಇಲಿಯ ಮೇಲೆ ಎಗರಿದಂತೆ, ಹಾಗೆಯೇ ಮಹಾಭಕ್ತನಂತೆ ನಟಿಸುವ ಯಾವುದೇ ಸಂದರ್ಭದಲ್ಲಿ ಆದರೂ ಸಹ ಅವನ ಕಪಟ ಭಕ್ತಿ ಎಲ್ಲರಿಗೂ ತಿಳಿಯುತ್ತದೆ. ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲ ಧರಿಸಿದಂತಿರಿಸಿದೆ. ಅಂದರೆ ಹಾಲಿನಲ್ಲಿ ನೀನು ತುಪ್ಪದ ತುಪ್ಪವನ್ನು ಇಟ್ಟಿದ್ದೀಯಾ, ಅದನ್ನು ಕಡಿದ್ರೇ ಗೊತ್ತಾಗೋದು. ಅದನ್ನು ತುಪ್ಪದ ಹಾಲಿನಿಂದ ತುಪ್ಪವನ್ನು ಮಾಡಿದ್ರೇ ಅದರ ಒಂದು ಘಮಘಮಿಸುವಿಕೆ ನನಗೆ ಗೊತ್ತಾಗೋದು. ಮರದೊಳಗೆ ಗುಪ್ತವಾಗಿ ಬೆಂಕಿಯನ್ನು ಉರಿಸದಂತೆ ಉರಿಸಿದಂತೆ ಸರಿ ಉರಿಯದಂತೆ, ನೊರೆಯ ಹಾಲೊಳಗೆ ತುಪ್ಪವನ್ನು ಕಾಣದಂತೆ, ಶರೀರದೊಳಗೆ ಆತ್ಮವನ್ನು ತೋರದಂತೆ ಭಗವಂತನ ಚಮತ್ಕಾರವನ್ನು ಕಂಡು ಆಶ್ಚರ್ಯವಾಗುತ್ತದೆ ಎಂದು ಹೇಳಿದ್ದಾರೆ. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಕರಿ, ಕರ, ಆನೆ, ಗಜ. ಕರಿ, ಆನೆ, ಗಜ ಈ ಮೂರು ಏನಾಗುತ್ತೆ? ಆನೆ, ಎಲಿಫೆಂಟ್ ಆಗುತ್ತೆ. ಕರ ಅಂದರೆ ಒಂದು ಆಗಲ್ಲ. ದರ್ಪ, ಸೊಕ್ಕು, ಹಮ್ಮು, ವಿನಯ. ದರ್ಪ, ಸೊಕ್ಕು, ಹಮ್ಮು ಸೇಮ್, ಅಹಂಕಾರಕ್ಕೆ ಸಮ ಆಗುತ್ತೆ. ವಿನಯ ಅಂದರೆ ಪೊಲೈಟ್, ಅದು ಸೇರಲ್ಲ ಇದಕ್ಕೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಹಿರಿದು, ಕಿರಿದು, ಆಧಾರ, ನಿರಾಧಾರ, ಶಕ್ತ, ಅಶಕ್ತ, ಭಕ್ತಿ, ನಾಸ್ತಿಕ. ನೀವು ಭಕ್ತ ಅಭಕ್ತ ಅಂತಲೂ ಬರಿಬೋದು, ನಾಸ್ತಿಕ ಅಂತಲೂ ಸಹ ಬರಿಬಹುದು. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಲ್ಲೆ, ಮಗು ಊಟವನ್ನು ಮಾಡಲು ಒಲ್ಲೆ ಎನ್ನುತ್ತದೆ. ಒಲ್ಲೆ ಅಂದರೆ ಬೇಡ, ನನಗೆ ಅದು ಬೇಡ. ಆಧಾರ, ರೈತರು ಕೃಷಿಯನ್ನು ಆಧಾರವಾಗಿ ಬದುಕುತ್ತಿದ್ದಾರೆ. ರೈತರಿಗೆ ಕೃಷಿನೇ ಆಧಾರ, ಅವರಿಗೆ ಬೇರೆ ಏನೂ ಇರೋದಿಲ್ಲ.
ಇರಿಸು. ನಾವು ಚಿನ್ನವನ್ನು ಮನೆಯಲ್ಲಿ ಇರಿಸಿದ್ದೇನೆ. ಸಾರಿ, ನಾನು ಚಿನ್ನವನ್ನು ಮನೆಯಲ್ಲಿ ಇರಿಸಿದ್ದೇನೆ. ಇದೇ ಬರಿಬೇಕು ಅಂತ ಏನು ಕಂಪಲ್ಸರಿ ಇಲ್ಲ. ಸೊ ನೀವು ನಿಮಗೆ ತೋಚಿದಂಥ ಎಕ್ಸಾಮಲ್ಲಿ ನಿಮಗೆ ಒಂದು ತೋಚಿದಂಥ ಒಂದು ವಾಕ್ಯವನ್ನು ನೀವು ಸೆಂಟೆನ್ಸನ್ನು ಮಾಡ್ಬೋದು. ಯಾವುದೇ ಯಾವುದೇ ಕಾರಣಕ್ಕೂ ನೀವು ಸ್ವಂತ ವಾಕ್ಯವನ್ನು ಬೈಹಾರ್ಟ್ ಮಾಡಬೇಡಿ, ಓಕೆನಾ? ನೀವು ಅದನ್ನು ಓನಾಗಿ ಬರೆಯೋಕ್ಕೆ ಟ್ರೈ ಮಾಡಿ, ಅದು ತುಂಬ ಒಳ್ಳೆಯದು. ಬೆರಗಾಗು. ನನ್ನ ಹುಟ್ಟುಹಬ್ಬದ ದಿನ ಬಂದ ಉಡುಗೊರೆಯನ್ನು ನೋಡಿ ಬೆರಗಾದೆ. ಸೊ ಹುಟ್ಟುಹಬ್ಬದ ದಿವಸ ಒಂದು ಗೋಲ್ಡ್ ಅಥವಾ ಡೈಮಂಡ್ ಏನಾದರೂ ಬಂದುಬಿಟ್ರೆ ಪ್ಯಾಕೆಟಲ್ಲಿ, ಸೊ ಗಿಫ್ಟಾಗಿ, ಸೊ ನಮಗೆ ಅವಾಗ ಏನಾಗುತ್ತೆ, ಫುಲ್ಲು ಸರ್ಪ್ರೈಸ್ ಆಗೋಗ್ತೀವಿ. ಸುಳ್ಳುಡಿ. ಸುಳ್ಳುಡಿ ಅಂದರೆ ಒಳ್ಳೆಯದು. ಸುಳ್ಳುಡಿ ಅಂದರೆ ಒಬ್ಬರು ಅನ್ಕೋತಾರೆ ಸುಳ್ಳು ಹೇಳೋದು ಅಂತ. ಸೊ ಸುಳ್ಳುಡಿ ಅಂದರೆ ಒಳ್ಳೆಯ ಮಾತುಗಳು, ಶಿವಶರಣರ ಒಳ್ಳೆಯ ಮಾತುಗಳು. ಶಿವಶರಣರ ವಚನಗಳು ಸುಳ್ಳುಡಿಯ ಗುಡಿ ನುಡಿಗಳಿಂದ ಕೂಡಿದೆ, ಅಥವಾ ತಂದೆ ತಾಯಿಯ ಮಾತುಗಳು ಸುಳ್ಳುನುಡಿಗಳಿಂದ ಕೂಡಿದೆ, ಅಥವಾ ಶಿಕ್ಷಕರ ಮಾತುಗಳು ಸುಳ್ಳುನುಡಿಯಿಂದ ಕೂತ್ ಕೂಡಿವೆ ಅಂತ ಸಹ ನೀವು ಬರಿಬಹುದು. ಬಿಡಿಸಿ ಬರೆಯಿರಿ. ಸಿರಿಯನೆತ್ತಡೆ, ಸಿರಿಯನು ಎತ್ತಡೆ. ಸೊ ಅವರು ಸಂಧಿ ಕೇಳಿಲ್ಲ ಇಲ್ಲಿ, ನಾವು ಬೇಡ ಬರೆಯೋದು ಬೇಡ. ನೆಕ್ಸ್ಟ್ ಕ್ಲಾಸಲ್ಲಿ ಏನಾದರೂ ಕೇಳಿದ್ರೆ ಸೊ ನಾನು ಸಂಧಿಗಳನ್ನ ಹೇಳ್ಕೊಡ್ತೀನಿ. ಕಡೆಗೀಳು, ಕಡೆ ಕೀಳು. ಮಂದಾಗ್ನಿ, ಮಂದ ಅಗ್ನಿ. ತತ್ಸಮ ತದ್ಭವಗಳನ್ನು ಬರೆಯಿರಿ. ಸಿರಿ ಶ್ರೀ, ಭಕ್ತಿ ಬಕುತಿ, ಅಗ್ನಿ ಅಗ್ಗಿ. ಇದೇ ರೀತಿಯಾಗಿ ನಿಮಗೆ ಹೆಚ್ಚಿನ ಒಂದು ಪಾಠಕ್ಕೆ ಸಂಬಂಧಿಸ ಸಂಬಂಧಪಟ್ಟಿದ ವೀಡಿಯೋಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ನಿಮಗೋಸ್ಕರ ಆ ಒಂದು ಪಾಠದ ಬಗ್ಗೆ ಒಂದು ನೋಟ್ಸನ್ನು ನಾನು ಹಾಕ್ತೀನಿ. ಅದೇ ರೀತಿಯಾಗಿ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ, ಅದರಲ್ಲೂ ಸಹ ನೋಟ್ಸ್ ಇದೆ. ಸೊ ನಿಮಗೆ ಬೇಕಾದ ನೋಟ್ಸನ್ನು ಅದರಲ್ಲಿ ಇಲ್ಲ, ಈ ಚಾನಲಲ್ಲಿ ಇಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಮ ಒಂದು ಎಲ್ಲ ಆಶೀರ್ವಾದಗಳೊಂದಿಗೆ ನನ್ನ ಚಾನಲ್ನ ತೌಸಂಡ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಆಗೋಕ್ಕೆ ಪ್ಲೀಸ್ ಸಹಾಯ ಮಾಡಿ. ಧನ್ಯವಾದಗಳು.